ಇವರೆಲ್ಲಿ ಹೋದ್ರು? ಕಾಣಿಸ್ತಾನೆ ಇಲ್ಲ.
ಅಯ್ಯೋ, ನಾನ್ ಏನ್ ಮಾಡೋದು?
ಏನಂದ್ರೆ
ಅಯ್ಯೋ,
ಎಲ್ಲಿ ಹೋದ್ರು ಇವ್ರು?
ನಾನ್ ಏನ್ ಮಾಡೋದು?
ಹಲೋ, ಹಾಂ, ಇಲ್ಲ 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 ಇಲ್ಲ, ನೀವೇನು ತಲೆ ಕೆಡ್ಸ್ಕೋಬೇಡಿ, ಅದನ್ನೆಲ್ಲ ನಾನು ನೋಡ್ಕೋತೀನಿ.
ಹೊರಗಡೆ ಫೋನ್ ಮಾತಾಡ್ತಾ ಇದ್ದಾರೆ ಅಂತ ಕಾಣುತ್ತೆ.
ನನ್ನ ಹತ್ರ ಕೆಲಸ ಕೊಟ್ಟಿದ್ದೀರಲ್ಲ.
ಆದ್ರೆ ಅಳೋ ಶಬ್ದ ಎಲ್ಲಿಂದ ಕೇಳಿಸ್ತಾ ಇದೆ?
ಓಕೆ ಓಕೆ,
ಮೇನ್ ಡೋರು, ಅವಳು ಬೆಡ್ರೂಮ್ ಸಹ ಲಾಕ್ ಆಗೇನೇ ಇದೆ.
ಸರಿ, ನಾವು ನೇರವಾಗಿ ಭೇಟಿಯಾಗಿ ಮಾತಾಡೋಣ, ಸರಿನಾ? ಹಾಂ ಹಾಂ ಹಾಂ, ಇಡ್ತೀನಿ.
ಆ ಶಬ್ದ ಇಲ್ಲಿಂದನೇ ಬರ್ತಾ ಇದೆ. ಏನು ಈ ರೂಮಿಂದ ಅಳೋ ಶಬ್ದ ಕೇಳ್ತಾ ಇದೆ? ಇವ್ರು ಬೇರೆ ಫೋನ್ ಮಾತಾಡ್ತಾ ಇದ್ದಾರೆ. ಪಾಪು.
ಇಲ್ಲ್ ನೋಡು, ನೀನ್ ಚಿಂತೆ ಮಾಡ್ಬೇಡ. ನಾನ್ ಖಂಡಿತ ಅವನನ್ ಕೊಲ್ತೀನಿ. ಅವನನ್ನು ಕೊಂದ್ರೇನೆ ನಾನ್ ಸಂತೋಷವಾಗಿ ಇರಕ್ಕಾಗೋದು.
ಹಾ, ಅಯ್ಯೋ, ಏನಿವ್ಳು ಏನೇನೋ ಮಾತಾಡ್ತಾ ಇದ್ದಾಳೆ.
ಅಯ್ಯೋ,
ಅಯ್ಯೋ, ಏನಾಯ್ತು ಅಂತ ಗೊತ್ತಾಗ್ತಾ ಇಲ್ವಲ್ಲ.
ನಿನಗೆ ತುಂಬಾ ನೋವು ಆಯ್ತಾ? ನನಗೆ ತುಂಬಾ ಕಷ್ಟ ಆಗ್ತಾ ಇದೆ. ನನ್ನಿಂದ ಇಲ್ಲಿ ನೆಮ್ಮದಿಯಾಗಿ ಬಾಳ್ಲಿಕ್ಕೆ ಆಗ್ತಾ ಇಲ್ಲ.
ಅಯ್ಯಯ್ಯೋ, ಇವಳೇನು ಏನೇನೋ ಮಾತಾಡ್ತಾ ಇದ್ದಾಳೆ.
ನಾನು ಅವನನ್ನ ಕೊಂದ್ಬಿಡ್ತೀನಿ, ನೀನ್ ಚಿಂತೆ ಮಾಡ್ಬೇಡ. ನಾನು ಅವನ್ ಹೇಗಾದ್ರೂ ಕೊಲ್ತೀನಿ.
ಅಯ್ಯೋ, ಅಯ್ಯೋ, ಏನಂದ್ರೆ? ಬನ್ನಿ, ಇಲ್ಲಿ ಬನ್ನಿ, ನೀವೇ ನೋಡಿ.
ಏನಾಯ್ತು ಹೇಳೇ?
ಏನಂದ್ರೆ
ಮಲಗಿದ್ದಾಳೆ.
ಏನಿದು ಅಷ್ಟೊಳಗಡೆ ಮಲ್ಕೊಂಡ್ಬಿಟ್ಲು?
ಏನಾಯ್ತೆ ನಿನಗೆ? ಹೇಯ್, ಏನೇ ನೀನು? ನನ್ನ ಮಗಳು ಆರಾಮಾಗಿ ಮಲಗಿದ್ದಾಳೆ, ನೀನ್ ನೋಡಿದ್ರೆ ಒಬ್ಳೆ ಮಾತಾಡ್ತಿದ್ದಾಳೆ, ಅದು ಇದು ಅಂತ ಹೇಳ್ತಾ ಇದೀಯಾ?
ಇಲ್ಲ ರೀ, ಇಲ್ಲ ರೀ, ಇಷ್ಟೊತ್ತು ಅವಳು ಕೂಗ್ತಾನೆ ಇದ್ಲು.
ಹಾ,
ನಾನು ನೋಡ್ದೆ ರೀ, ಕೂಗ್ತಾನೆ ಇದ್ಲು. ಹೀಗ್ ನೋಡಿದ್ರೆ ಮಲ್ಕೊಂಡಿದ್ದಾಳೆ.
ಲೈ, ಇಲ್ಲಿ ನೋಡೆ, ಇದನ್ನೆಲ್ಲ ಹೊರಗಡೆ ಹೇಳಬೇಡ, ನಿನಗೆ ತಲೆ ಕೆಟ್ಟಿರ್ಬೇಕು.
ಇಲ್ಲ ರೀ.
ಅವಳು ಅವಳು ಕೆಲಸ ಮಾಡ್ತಿದ್ದಾಳೆ, ನೀನ್ ಮೊದಲು ಸರಿಯಾಗಿದೆ. ಇನ್ಮೇಲೆ ನನ್ನ ಹತ್ರ ಈ ಥರ ಏನಾದ್ರೂ ಹೇಳ್ಕೊಂಬಂದ್ರೆ ಅಷ್ಟೇ ನಿನಗೆ. ಹೋಗೆ. ಹ್ಮ್ ಹ್ಮ್ ಹೋಗು.
ನೀವು ಹೇಳಿದನ್ನೆಲ್ಲ ಕೇಳುವಾಗ ಸಮಥಿಂಗ್ ಅವಳೊಳಗೆ ಏನೋ ಒಂದು ಚೇಂಜ್ ಆಗಿದೆ.
ಹೌದು ಡಾಕ್ಟರ್, ನಾನು ಹೇಳೋದನ್ನ ಅವ್ರು ಕೇಳ್ತಾ ಇಲ್ಲ. ನನ್ಗೂ ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಆಸೆಯಿಂದ ಹೆತ್ತ ಮಗಳು ಇಷ್ಟು ಕಷ್ಟ ಪಡೋದನ್ನ ನೋಡಿದ್ಮೇಲೆ ನನ್ನಿಂದ ನೆಮ್ಮದಿಯಾಗಿ ಒಂದ್ ತುತ್ತನ್ನ ತಿನ್ನಕ್ಕಾಗ್ತಾ ಇಲ್ಲ, ನಿದ್ದೆನೇ ಬರ್ತಾ ಇಲ್ಲ. ನನಗ್ ಗೊತ್ತಿರೋ ಒಂದ್ ಸ್ವಾಮಿ ಅವರಿದ್ದಾರೆ, ಅವ್ರನ್ನ ಒಂದಿನ ನಾನು ನೋಡ್ಕೊಂಡ್ ಬಂದೆ. ಅವ್ರು ಹೇಳಿದ ಎಲ್ಲ ಪೂಜೆಗಳನ್ನು ನಾವು ಮಾಡಿದ್ರೂ ಕೂಡ ಯಾವ ಪ್ರಯೋಜನನೂ ಇಲ್ಲ, ಅವಳ ಹತ್ರ ಯಾವ ಬದಲಾವಣೆನೂ ಇಲ್ಲ. ಒಂದಿನ ನಮ್ ಯೋಚನೆಗೆ ಮಿಗಿಲಾದೊಂದನ್ನ ಅವಳು ಮಾಡಿದ್ಲು ಡಾಕ್ಟರ್. ಆವಾಗ್ನಿಂದಾನೆ ನಮ್ ಮಗಳಿಗೆ ಮೆಂಟಲಿ ಏನೋ ಅಫೆಕ್ಟ್ ಆಯ್ತು ಅಂತ ಅರ್ಥ ಆಯ್ತು.
ಮಾವನ್ ಹತ್ರ ಹೇಳಿ ನಿಮ್ಮನ್ನ ಕರ್ಸ್ಕೊಂಡ್ವಿ.
ಅಂಥದ್ದೇನು ಜೂಲಿ ಮಾಡಿದ್ಲು? ಏನಾಯ್ತ್ರಿ?
ಆವತ್ತು ರಾತ್ರಿ ನಾನು ನನ್ ಗಂಡ ಮಲ್ಕೊಂಡಿತ್ತು. ಅವಳು ರೂಮಲ್ಲೇ ಮಲ್ಕೊಂಡಿದ್ಲು. ನನಗ್ ಸ್ವಲ್ಪ ಮೈಗ್ ಹುಷಾರಿದ್ದಿಲ್ಲ. ನಾನ್ ಟಯರ್ಡಾಗಿ ಮಲ್ಕೊಂಡಿದ್ದೆ. ಹಾಗ್ ಮಲ್ಕೊಂಡಿರುವಾಗ ನನ್ ಪಕ್ಕದಲ್ಲಿ ಯಾರೋ ನಿಂತ್ಕೊಂಡಿರೋ ಹಾಗಿತ್ತು. ನೋಡಿದ್ರೆ
ಇವಾಗ ಹೇಗಾದ್ರೂ ಕೊಂದ್ಬಿಡ್ತೀನಿ, ನೀನೇನ್ ಚಿಂತೆ ಮಾಡ್ಬೇಡ.
ಏನ್ ಶಬ್ದ ಅದು? ಏ, ಏನಂದ್ರೆ?
ಏನಾಯ್ತು? ಹೇ ಮಗಳೇ, ಏನಾಯ್ತು?
ಏ ಪಾಪು, ಏನೇ ಇದು? ರಾತ್ರಿ ಹೊತ್ತಲ್ಲಿ ಚಾಕು ಇಟ್ಕೊಂಡ್ ಬಂದಿದ್ಯಾ?
ಹೇ,
ಹೇ,
ಏನಮ್ಮ ಆಯ್ತು?
ಕೊಲ್ಬೇಕು, ಕೊಲ್ಬೇಕು, ನೀನ್
ಹೇಯ್
ಏನಂದ್ರೆ?
ಏನಮ್ಮ ಆಯ್ತು ನಿನಗೆ?
ಸಾಯ್ಬೇಕು, ನೀನ್ ಸಾಯ್ಬೇಕು,
ಏ ಅಯ್ಯೋ, ಏನೇ ಆಯ್ತು ನಿನ್ಗೆ?
ಏಯ್ ಏಯ್ ಏಯ್
ಏಯ್ ಬಿಡೆ,
ಏಯ್
ಸಾಯ್ಬೇಕು,
ಅಯ್ಯೋ ಏನಂದ್ರೆ?
ಬಿಡು ಬಿಡು, ಏಯ್ ಹೇಳೋದ್ ಕೇಳು.
ಏಯ್ ಏಯ್ ಏನೇ ಆಯ್ತು ಪಾಪು?
ನೀನ್ ಸಾಯ್ಬೇಕು.
ಏಯ್ ಏಯ್ ಪಾಪು, ಏಯ್ ಏನಾಯ್ತೆ?
ಏಯ್ ಮಗಳೇ, ಏನಾಯ್ತು ನಿನಗೆ? ಹಾ, ಹೇಯ್ ಹೋಗಿ ನೀರು ತಗೊಂಬಾರೆ.
ಅಯ್ಯೋ ಏನಂದ್ರೆ ಏನ್ರಿ ಇವಳು? ಅಯ್ಯೋ ಏನಾಯ್ತು ಅಂತ ಗೊತ್ತಾಗ್ತಾ ಇಲ್ವಲ್ಲ.
ಮಗಳೇ ಮಗಳೇ, ಏನಮ್ಮ, ಬೇಗ ನೀರು ತಗೊಂಬಾರೆ.
ಇವಳಿಂದ ನೆಮ್ಮದಿಯಾಗಿ ರಾತ್ರಿ ನಿದ್ದೆ ಮಾಡೋಕ್ಕೂ ಆಗ್ತಾ ಇಲ್ಲ.
ಮಗಳೇ ಎದ್ದೇಳಮ್ಮ. ಮಗಳೇ ಮಗಳೇ,
ಅಯ್ಯೋ ಪಾಪು, ಪಾಪು ತಗೊಳ್ಳಿ, ನೀರ್ ಕುಡಿ.
ಕೊಡೆ ನೀರ್ನ, ಏನಾಗಿಲ್ಲಮ್ಮ.
ಹೇ ಪಾಪು, ಇಲ್ ನೋಡೆ.
ಹೇ ಮಗಳೇ,
ಏಯ್ ಏಳಮ್ಮ, ಏಯ್ ಏಯ್ ಏಳೆ, ನೀರ್ ಚಿಮ್ಸಿ.
ಮಗಳೇ ಮಗಳೇ,
ಹೇ ಪಾಪು ಎದ್ದೇಳೆ, ಏಳಮ್ಮ.
ಕಣ್ತೆಗಿಯಮ್ಮ ಮಗಳೇ.
ಹೇ ಏನಮ್ಮ ಆಯ್ತು ನಿನ್ಗೆ?
ನಾನ್ ಹೇಗಿಲ್ ಬಂದೆ?
ಏನೇ ಮಾಡ್ತಾ ಇದ್ಯಾ ನೀನು?
ಅಮ್ಮ,
ಯಾಕಮ್ಮ ಹೀಗೆಲ್ಲ ಮಾಡ್ತೀಯಾ?
ಮಗಳೇ
ಅಪ್ಪ, ಅಮ್ಮ, ಏನಾಯ್ತಮ್ಮ? ನಾನ್ ಹೇಗ್ ಇಲ್ ಬಂದೆ? ಅಪ್ಪ, ನೀವ್ ತಾನೇ ಎತ್ಕೊಂಬಂದು ನನ್ನ ಬೆಡ್ಡಲ್ ಮಲಗ್ಸಿದ್ರಿ.
ಬಂಗಾರಿ, ಏನಿಲ್ಲಮ್ಮ.
ಏಯ್, ಏನೇ? ಯಾಕೆ ಗೊತ್ತಿಲ್ದೇ ಇರೋ ಥರ ಮಾಡ್ತಾ ಇದೀಯಾ? ನಾಟಕ ಆಡ್ತಾ ಇದೀಯಾ?
ಏಯ್ ಏಯ್, ಬಾಯಿ ಮುಚ್ಚೆ. ಇದೆಲ್ಲ ಏನೂ ಇಲ್ಲ, ಏನೇನೋ ಮಾತಾಡ್ತಿದ್ದಾಳೆ. ಮಗಳೇ, ನೀನ್ ಬಾ, ನೀನ್ ನಾನು ಮಲಗಿಸ್ತೀನಿ, ಆರಾಮಾಗಿ ಮಲ್ಕೋ.
ಏನಂದ್ರೆ ಅವಳು ಇಲ್ಲೇ ಇರ್ಲಿ.
ಏಯ್ ಪರವಾಗಿಲ್ಲ, ಸುಮ್ಮನಿರೆ. ನೀನ್ ಬಾ ಮಗಳೇ, ನೀನ್ ಬಾ.
ಏನಂದ್ರೆ
ಅವಳೊಬ್ಳೇ ಮಲ್ಕೊಳ್ಳಿ, ನೀನ್ ಬಾರಮ್ಮ. ಏನೂ ಇಲ್ಲ ಕಣಮ್ಮ, ನೀನ್ ಆರಾಮಾಗಿ ಮಲ್ಕೋ.
ಇವಳು ಯಾಕೆ ಹಿಂಗ್ ಮಾಡ್ತಾ ಇದ್ದಾಳೆ? ಇವರು ಅವಳನ್ನ ಒಬ್ಳೇ ಹೋಗಿ ಮಳಿಸ್ತಾ ಇದ್ದಾರೆ. ಅಯ್ಯೋ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಏನಂದ್ರೆ ನೋಡಿದ್ರಾ? ನಾನು ಹೇಳುವಾಗ ನೀವು ಕೇಳಲಿಲ್ಲ. ಅವಳು ಏನೋ ಒಂಥರ ಇದ್ದಾಳೆ ರೀ. ಇವಾಗ ನೋಡಿ, ಚಾಕು ಇಟ್ಕೊಂಡು ನಮ್ಮನ್ನೇ ಚುಚ್ಚಕ್ ಬರ್ತಾ ಇದ್ದಾಳೆ.
ಛೇ, ನನಗೂ ಅದೇ ಕಣೆ ಗೊತ್ತಾಗ್ತಾ ಇಲ್ಲ. ನಮ್ಮ ಮಗಳು ಜೂಲಿ ಈ ಥರ ಮಾಡೋಳಲ್ಲ ಕಣೆ. ನನಗೆ ಗೊತ್ತಿರೋ ಹಾಗೆ ಅವಳು ಫೋನಲ್ಲಿ ತುಂಬಾ ಗೇಮ್ಸ್ ಆಡ್ತಿರ್ತಾಳೆ. ಒಬ್ಳೆ ಮಾತಾಡ್ತಾ ಅವನ್ ಸುಟ್ಟಾಕು ಇವನ್ ಸುಟ್ಟಾಕು ಅಂತ, ಅವ್ನ್ ಹಿಡ್ಕೋ ಇವನ್ ಹಿಡ್ಕೋ ಅಂತ ಮಾತಾಡ್ತಾ ಇರ್ತಾಳೆ. ದಿಢೀರಂತ ರೀಲ್ಸ್ ಮಾಡ್ತಾಳೆ, ಮಿಮಿಕ್ರಿ ಮಾಡ್ತಾಳೆ. ಈ ಥರ ಮಾಡ್ತಾ ಮಾಡ್ತಾ ಅವಳಿಗೇನೋ ಆಗಿದೆ. ನಾನೊಂದು ವಿಷಯ ಹೇಳ, ಬೇಕಿದ್ರೆ ನಾವು ಸೈಕ್ಯಾಟ್ರಿಸ್ಟ್ನ ನೋಡೋಣವಾ?
ಏನ್ರಿ ಇದು? ಏನ್ರಿ ಹೇಳ್ತಾ ಇದ್ದೀರಾ? ಹೆತ್ತ ಮಗಳನ್ನೇ ಹುಚ್ಚು ಅಂತ ಹೇಳ್ತಾ ಇದ್ದೀರಾ?
ಹಾಗಲ್ಲ ಕಣೆ, ನಮ್ಮ ಮಗಳಿಗೆ ನಾನೇ ಹಾಗಂತೀನ. ಹೀಗೆ ಬಿಟ್ರೆ ನಮ್ಮ ಮಗಳಿಗೆ ಏನಾದ್ರೂ ಆಗ್ಬಿಡುತ್ತೆ ಕಣೆ. ಕಷ್ಟಪಟ್ಟು ಬೆಳೆಸಿರೋ ಮಗಳು ಕಣೆ, ಅವಳು ಹೀಗೆ ಬಿಡೋದು ಒಳ್ಳೇದಲ್ಲ. ಸರಿ, ನಿಮ್ಮ ಮಾವಂಗ್ ಗೊತ್ತಿರೋ ಸೈಕ್ಯಾಟ್ರಿಸ್ಟ್ ಇದ್ದಾರಂತ ಹೇಳ್ದಲ್ವಾ? ಅವತ್ತ ಫಂಕ್ಷನಲ್ಲಿ ನೋಡಿದ್ವಲ್ಲ ಆ ಸೈಕ್ಯಾಟ್ರಿಸ್ಟ್, ಅವ್ರ ಹತ್ರ ಕೇಳಿ ನೋಡು.
ಹಾ, ಆಯ್ತು ರೀ. ಆದ್ರೂ ನನಗೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ.
ಅದೆಲ್ಲ ಏನೂ ಇಲ್ಲ, ಅವ್ರಿಗೆ ಫೋನ್ ಮಾಡಿ ಮಾತಾಡಿ ಒಂದಿನ ಬರಕ್ ಹೇಳು.
ಸರಿ ರೀ.
ಹ್ಮ್.